ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
D Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಏನು ನಾವು ನಮ್ಮ ಪಕ್ಷದ ಕೆಲವು ಇತ್ತೀಚಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಆದ ನಂತರ ಎನ್ ಡಿ ಎ ಮೈತ್ರಿಕೂಟ ಆದಮೇಲೆ ಹಲವಾರು ಮುಖಂಡರು ನಮ್ಮ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಪಕ್ಷದಲ್ಲಿ ಭಾಗವಹಿಸ್ತಾ ಇರಲಿಲ್ಲ. ಆ ವಿಚಾರವನ್ನು ಹಲವಾರು ಸಲ ನಮ್ಮ ಮುಖಂಡರೆಲ್ಲ ನನ್ನ ಗಮನಕ್ಕೆ ತಂದಾಗ, ಆಯಿತು, ಸರಿ ಹೋಗ್ತದೆ, ನಾವೆಲ್ಲ ಸಕ್ರಿಯವಾಗಿ ಭಾರತೀಯ ಜನತಾ ಪಕ್ಷವನ್ನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಪ್ರಬಲವಾಗಿ ಕಟ್ಟಬೇಕು, ಬೆಳೆಸಬೇಕು ಅಂತೇಳಿ ನಾವೆಲ್ಲ ಕೂಡ ಅನ್ಯ ಪಕ್ಷಗಳಿಂದ ಈ ಪಕ್ಷಕ್ಕೆ ಬಂದು ವಿಧಾನಸಭಾ ಚುನಾವಣೆಯನ್ನು ಮಾಡಿದ್ವಿ. ಅದಕ್ಕಿಂತ ಮುಂಚೆ ನಾನು ಪಕ್ಷಕ್ಕೆ ಸೇರಿಕೊಂಡಾಗ ಗ್ರಾಮ ಪಂಚಾಯತ್ ಚುನಾವಣೆಗಳು ಮಾಡಿದ್ವಿ. ಅದಾದ ನಂತರ ಲೋಕಸಭಾ ಚುನಾವಣೆ ಬಂದಾಗ ರಾಷ್ಟ್ರೀಯ ನಾಯಕರ ಒಂದು ಹೊಂದಾಣಿಕೆಯಿಂದ ಎನ್ ಡಿ ಎ ಒಕ್ಕೂಟದಲ್ಲಿ ನಾವೆಲ್ಲ ಕೆಲಸ ಮಾಡಿದ್ವಿ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಾವು ಪ್ರಾರಂಭ ಮಾಡಿದಾಗ ಅಂದಿನ ನಮ್ಮ ಉಸ್ತುವಾರಿ ಸಚಿವರು ಆದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮೆಲ್ಲರನ್ನೂ ಕರೆಸಿ ಎಲ್ಲ ಮೂಲ ಬಿ ಜೆ ಪಿಯವ್ರನ್ನ, ಸಕ್ರಿಯ ಕಾರ್ಯಕರ್ತರನ್ನ, ನಮ್ಮ ಅಭಿಮಾನಿಗಳೆಲ್ಲ ಕರೆಸಿ ಗ್ರಾಮ ಪಂಚಾಯತ್ ಚುನಾವಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಅವತ್ತು ಸುಮಾರು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತ ಎರಡು ಜನ ನಮ್ಮ ಬೆಂಬಲಿತರನ್ನ ಗೆಲ್ಲಿಸ್ಕೊಟ್ವಿ. ಆ ಮುಖೇನ ಒಂದು ಮೂರು ನಾಲ್ಕು ಪಂಚಾಯತ್ಗಳಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಒಂದು ಕಡೆ ನಾವು ಅಧ್ಯಕ್ಷರು, ಇನ್ನೊಂದು ಕಡೆ ಇನ್ನೊಂದು ಪಕ್ಷದ ಅಧ್ಯಕ್ಷರು ಮಾಡಿಕೊಂಡು ಒಂದು ನಾಲ್ಕು ಗ್ರಾಮ ಪಂಚಾಯತ್ನಲ್ಲಿ ಕೈ ಹಿಡಿದ್ವಿ. ಅದಾದಮೇಲೆ ವಿಧಾನಸಭಾ ಚುನಾವಣೆ ಬಂತು, ಚುನಾವಣೆಯನ್ನು ಮಾಡಿದ್ವಿ. ಲೋಕಸಭಾ ಚುನಾವಣೆಯಲ್ಲಿ ಆದ ನಂತರ ಆ ಲೋಕಸಭಾ ಚುನಾವಣೆಯಲ್ಲಿ ಯಾವಾಗ ಇಲ್ಲಿ ಎನ್ ಡಿ ಎ ಅಭ್ಯರ್ಥಿ ಕೊಟ್ಟರೆ ನಾವೆಲ್ಲ ದುಡಿದ್ವಿ. ಆದರೆ ಅಲ್ಲೇ ಗೊಂದಲ ಪ್ರಾರಂಭವಾಗಿದ್ದಲ್ಲೇ ಲೋಕಸಭಾ ಇಲ್ಲಿ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿನ ಇಲ್ಲಿ ಗುರುತಿಸಿ ಎನ್ ಡಿ ಎ ಅಭ್ಯರ್ಥಿ ಮಾಡಿದ್ರು. ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಮಾಜಿ ಸಂಸದರು ಅವರಿಗೆ ಸ್ಥಾನ ಸಿಗಲಿಲ್ಲ. ಆಗ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಎನ್ ಡಿ ಎ ಸಿದ್ಧಾಂತದ ಮೇಲೆ ನಾವೆಲ್ಲ ಕೆಲಸ ಮಾಡಿದ್ವಿ. ಆ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಕೆಲವು ಮುಖಂಡರು ಅವರ ಸ್ವಾರ್ಥಕ್ಕೋಸ್ಕರ ಅಥವಾ ಯಾರನ್ನಾದರೂ ಬೇರೆ ರೀತಿಯಲ್ಲಿ ಅನ್ಯತಾ ಭಾವನೆಯನ್ನು ಮಾಡಿದ್ರು. ಇದೇ ಚುನಾವಣೆ ಪ್ರಚಾರಕ್ಕೆ ನಮ್ಮ ಎಂ ಪಿ ಸಾಹೇಬರು ಅಂದರೆ ಅಭ್ಯರ್ಥಿಗಳು ಬಂದಾಗ ಅವತ್ತೇ ನಮ್ಮ ಅಭಿಮಾನಿಗಳು ನಮ್ಮ ಭಾರತೀಯ ಜನತಾ ಪಕ್ಷದ ಕೆಲವು ಅಸಮಾಧಾನಗಳು ಹೊಗೆಯಾಡಿತು. ಇದುವರೆಗೂ ನಾನು ಯಾವುದೇ ಒಂದು ಪತ್ರಿಕಾಗೋಷ್ಠಿ ಆಗಲಿ ಅಥವಾ ಯಾವುದೇ ಒಂದು ಮಾಧ್ಯಮಗಳಿಗಾಗಲಿ ನಾನು ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ, ಸರೋಗ್ತದೆ ಬಿಡಿ ಅಂತೇಳಿ. ಅವತ್ತು ನಡೆದಂಥ ಇದು ದಾಖಲೆಗಳ ನಿಮ್ಗೆ ಗೊತ್ತಿದೆ, ನಾನೆಲ್ಲ ಕೊಡ್ತೀನಿ. ಏನು ಚುನಾವಣಾ ಪ್ರಚಾರಕ್ಕೆ, ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಏನಿದಳ ದಿಬ್ಬೂರಲ್ಲಿ ಒಂದು ದಿವಸ, ಶಿಡ್ಲಘಟ್ಟ ಮತ್ತು ಜಂಗಮಕೋಟೆ ಒಂದು ದಿವಸ ಹಾಕ್ಕೊಂಡಿದ್ರು. ಅವತ್ತು ಕರಪತ್ರಗಳನ್ನು ಸಂಪೂರ್ಣವಾಗಿ ಪ್ರಚಾರಕ್ಕೆ ಬಳಸ್ಕೊಂಡ್ರು. ಆ ಕರಪತ್ರದಲ್ಲಿ ರಾಷ್ಟ್ರೀಯ ನಾಯಕರೆಲ್ಲ ಮಾಮೂಲು ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರು ಹಾಕಿದ್ರು, ಕೆಳಗಡೆ ಅಭ್ಯರ್ಥಿನ ಹಾಕಿದ್ರು. ಇನ್ನೊಂದು ಕಡೆ ನಮ್ಮ ಆ ಕರಪತ್ರದಲ್ಲಿ ಒಂದು ಕಡೆ ಹಾಲಿ ಶಾಸಕರು, ಇನ್ನೊಂದು ಕಡೆ ನಮ್ಮ ಅಭ್ಯರ್ಥಿ ಫೋಟೋಗಳು ಮಾತ್ರ ಹಾಕಿದ್ರು. ನಮಗದು ಕರಪತ್ರನೂ ಕೊಟ್ಟಿರಲಿಲ್ಲ. ಆಮೇಲೆ ಪ್ರಚಾರಕ್ಕೆ ಹೋದಾಗ ಅವತ್ತು ಬೆಳಗ್ಗೆನೇ ಅವ್ರು ರಾತ್ರಿ ರಾತ್ರಿ ನನಗೆಲ್ಲ ಬಂದರೆ ನಾನು ಅವತ್ತು ಪ್ರಥಮ ದಿನ ಆ ಒಂದು ಪ್ರಚಾರಕ್ಕೆ ಕೂಡ ಹೋಗಲಿಲ್ಲ. ಅಲ್ಲೇ ಗೊಂದಲ ಪ್ರಾರಂಭವಾಯಿತು. ಆಮೇಲೆ ನಾನು ಕೆಲವು ಗಮನಕ್ಕೆ ತಂದಾಗ ಆ ಎನ್ ಡಿ ಎ ಮುಖಂಡರಾದಂಥ ಒಬ್ಬ ಎಮ್ ಎಲ್ ಸಿ ಅವರು, ಕೋಲಾರ ಎಮ್ ಎಲ್ ಸಿ ಅವರು ಮರುದಿನ ಬೆಳಗ್ಗೆನೇ ನಮ್ಮ ಮನೆಗೆ ಬಂದರು. ಎಲ್ಲ ನಾ ಎಲ್ಲೂ ತಪ್ಪಾಗಿದೆ ಕ್ಷಮಿಸಬೇಕು ಬೇಡ ಅಂತೇಳಿ ಮನವಿ ಮಾಡಿದ್ರು. ಹಿರಿಯರು, ನಾವು ಪಕ್ಷಿಕ ಸಿದ್ಧಾಂತ ಅಥವಾ ಒಂದು ಗೌರವವಾಗಿ ನಾವು ಮೂವತ್ತೈದು ವರ್ಷದಿಂದ ರಾಜಕಾರಣ ಮಾಡ್ಕೊಂಬಂದಿದ್ದೀನಿ. ನಾನು ಯಾವುದೇ ಕಟ್ಟುಪಾಡಾಗಲಿ ಯಾವುದೇ ಒಂದು ಧೋರಣೆಗಳಿಗಾಗಿ ನಾನು ಹೋಗಲ್ಲ. ನಾಲ್ಕು ಜನ ಅಂತೇಳಿ ಅವತ್ತು ಮತ್ತೆ ಹನ್ನೊಂದು ಗಂಟೆಗೆ ಹಂದಿನಾಳ ಚೌಟ್ರಿಯಲ್ಲಿ ಇದೇ ಪ್ರಚಾರಕ್ಕೆ ಬಂದಾಗ ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಅದಾದ ನಂತರ ಜಮಕೋಟೆಯಲ್ಲಿ ಭಾಗವಹಿಸಿದೆ. ಅದಾದ ನಂತರ ನಾನು ಸಕ್ರಿಯವಾಗಿದ್ದೆ. ಆಮೇಲೆ ನಮ್ಮ ಕಾರ್ಯಕರ್ತರೆಲ್ಲ ಮಾಡಿದ್ರು. ಅದಾದ ನಂತರ ಚುನಾವಣೆ ಆಯಿತು. ಚುನಾವಣೆ ಆದಾಗ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಲ್ಪ ಸ್ವಲ್ಪ ಬಹುಮತಗಳು ಬಂತು ಎನ್ ಡಿ ಎಗೆ.
ಅದಾದ ನಂತರ ಹಲವಾರು ಸಮಸ್ಯೆಗಳು ಉದ್ಭವ ಆದವು. ಆದರೂ ನಾವೆಲ್ಲ ಕೂಡ ಬಿ ಜೆ ಪಿ ಪಕ್ಷವನ್ನು ಕಟ್ಟಬೇಕಂತ ಒಂದು ಸಿದ್ಧಾಂತದಿಂದ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ನಾವೆಲ್ಲ ನಮ್ಮ ಕಾರ್ಯಕರ್ತರು ಸುಮಾರು ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತ್ಗಳು ಕೂಡ ಎಲ್ಲವೂ ಕೂಡ ಭಾಗಿಯಾಗಿ ನಾವು ಪಕ್ಷ ಕಟ್ಟಬೇಕು ಸಕ್ರಿಯವಾಗಿ ಪಾಲ್ಗೊಂಡು ಭಾಗವಹಿಸ್ತಾ ಇದ್ವಿ. ಅದಾದ ನಂತರ ನಗರಸಭೆ ಚುನಾವಣೆ ಬಂತು, ಚುನಾವಣೆ ಬಂತು, ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಬಂತು, ಆಮೇಲೆ ರಾಜ್ಯ ಜಿಲ್ಲಾ ಸಹಕಾರಿ ಯೂನಿಯನ್ ಚುನಾವಣೆ ಬಂತು. ಅದೆಲ್ಲ ಚುನಾವಣೆ ಬಂದ ಸಂದರ್ಭ ಸ್ವಲ್ಪ ನಮ್ಮ ನಮ್ಮಲ್ಲಿ ಏನೋ ಒಂಥರ ಕಾರ್ಯಕರ್ತರು ಸಕ್ರಿಯವಾಗಿ ಭಾಗವಹಿಸೋಕ್ಕೆ ಹಿಂದೇಟಾಕಿದ್ರು. ಸ್ವಾಮಿ, ನಿರ್ಣಯಗಳಂದ್ರೆ ನಾವು ಮಾಡಿದ್ದ ಕೆಲಸವನ್ನ, ಸುಧಾಕರ್ ಬಂದ ವಿಚಾರವನ್ನ ಪ್ರತಿಯೊಂದು ಗ್ರಾಮ ಪಂಚಾಯತಿಯ ನಮ್ಮ ಪಕ್ಷದ ನಮ್ಮ ಅಭಿಮಾನಿಗಳ ಮುಖಂಡರಿಗೆ ವಿಷಯ ಮುಟ್ಟಿಸ್ಬೇಕು ಅನ್ನೋದು ಮೂಲ ಉದ್ದೇಶ. ಅಲ್ಲಿ ಕೆಲವರು ಅವರ ಅನಿಸಿಕೆಗಳು, ಅವರ ನೋವುಗಳು, ಅವರು ನಾವು ಏನು ಮುಂದೆ ನಾವೆಲ್ಲ ನೀವೆಲ್ಲ ಬಂದ್ರಿ ಕರ್ಕೊಂಬಂದ್ರಿ, ಆ ಅಭ್ಯರ್ಥಿಗಳೆಲ್ಲ ಕ್ಷೇತ್ರ ನಾವೆಲ್ಲ ಕಾಯವಾಚ ಮತ್ತು ನಿಮ್ಗೆ ಗೊತ್ತಿದೆ, ಎಲ್ಲ ಓಡಾಡಿ ನಮ್ಮ ಕ್ಷೇತ್ರದ ಜನತೆ ಅವರು ಕೂಡ ಎಲ್ಲ ಶ್ರಮಪಟ್ಟು ಒಂದು ಹದಿನಾಲ್ಕು ಹದಿನೈದು ಸಾವಿರ ಓಟ್ ಬಿತ್ತು ಬಿ ಜೆ ಪಿಗೆ. ಅದು ಹಿಂದೆ ಎಷ್ಟು ನಿಮಗೂ ಎಲ್ಲ ಗೊತ್ತಿದೆ. ಅದಾದ ನಂತರ ಸ್ವಲ್ಪ ಎಲ್ಲೋ ಅದ್ರ ಅದಕ್ಕೋಸ್ಕರ ಇವತ್ತು ನಮ್ಮಲ್ಲಿ ಈ ರೀತಿ ನಮಗೆ ಎನ್ ಡಿ ಎ ಆದಮೇಲೆ ಎನ್ ಡಿ ಎ ನಿಮ್ಗೆ ಏನು ಗೊತ್ತಿ, ಎನ್ ಡಿ ಎಲ್ಲಿ ನಾವು ಯಾವ ರೀತಿ ನಿಮಗೂ ಗೊತ್ತಿದೆ, ಅದು ನಾನು ವೈಯಕ್ತಿಕ ಯಾರೂ ಟೀಕೆ ಮಾಡೋಕ್ಕಲ್ಲ. ಆ ಎನ್ ಡಿ ಎ ಆದಮೇಲೆ ಎಲ್ಲೋ ಒಂದು ಕಡೆ ನಮಗೆ ಮನಸ್ಸಿಗೆ ಅಸಮಾಧಾನ ಆಗಿದೆ ಅಂತೇಳಿ ಎಲ್ಲವೂ ಹೇಳ್ದೆ. ಅದು ಏನು ಅಸಮಾಧಾನ ಕೊಡೋದು ಬೇಡಪ್ಪ, ನಮ್ಮ ಡಾಕ್ಟರ್ ಸುಧಾಕರ್ನ ಭೇಟಿ ಮಾಡಿದ್ದೀವಿ, ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಮುಂದೆ ನಿಮ್ಮನ್ನೆಲ್ಲ ರೀತಿಯಲ್ಲೂ ಅವ್ರನ್ನೂ ನೀವು ಎಲ್ಲ ನಮ್ಮಲ್ಲಿ ಯಾವುದೇ ಇದಿಲ್ಲ, ನಾವೆಲ್ಲ ಒಟ್ಟಾಗಿ ಸೇರಿ ಪಕ್ಷ ಕಟ್ಟೋಣ, ನಾವು ನಿಮ್ಗೆ ಏನು ಸ್ಥಾನಮಾನ ಕೊಡಬೇಕು, ಏನು ಗೌರವ ಕೊಡಬೇಕು, ಘನತೆ ಮಾಡಬೇಕು, ಅದು ನಿಮ್ಮ ಅಭಿಮಾನಿಗಳನ್ನು ನಿಮ್ಮ ಕಾರ್ಯಕರ್ತನ ಯಾವ ಉಳಿಸ್ಬೇಕೆಲ್ಲ ಮಾಡ್ತಾ ಅಂತ ಹೇಳಿದ್ರೆ ಆ ವಿಚಾರವನ್ನು ನಮ್ಮ ಪ್ರತಿಯೊಂದು ಗ್ರಾಮ ಪಂಚಾಯತ್ ಮುಖಂಡರು ತಿಳಿಸ್ಬೇಕಂತ ಕರೆದಿದ್ದು ಮೀಟಿಂಗ್.
ಇಂದ ನಿಮಗೆ ಕೆಲವೊಂದು ವಿಚಾರದಲ್ಲಿ ನಮ್ಮನ್ನು ಅಸಡ್ಡೆ ಆಯಿತು ಅಥವಾ ನಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ರು ಅಂತಲ್ಲ, ಎನ್ ಡಿ ಎ ಪದಾಧಿಕಾರಿಗಳಿಂದ ನಿಮಗೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ರ ಅಥವಾ ಬಿ ಜೆ ಪಿಯವರೇ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ರ?
ಎನ್ ಡಿ ಎ ಅಂತ ಹೇಳಿದ್ದೀನಿ, N D A both B J P and J D S ಎಲ್ಲರಿಂದಲಾಗಿದೆ.
ಹ್ಞೂ ಹ್ಞೂ
ನಾನು ಪ್ರಾರಂಭದಲ್ಲೇ ವೈಯಕ್ತಿಕ ನಾನು ಹೆಸರು ಯಾರೂ ಹೇಳೋದಿಲ್ಲ,
ಸರ್, ಇಲ್ಲಿ ಸರ್ಕಾರದ ಕಾರ್ಯಕ್ರಮ.
ಅದು ಪ್ರಯೋಜನ ಇಲ್ಲ.
ಫಸ್ಟ್ ಪಕ್ಕದ ಮನೆ ನಮ್ಮನೆ ಸರಿ ಮಾಡ್ಕೊಂಡು ಪಕ್ಕದ ಮನೆಯೂ ಈಗ ಹೇಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಪ ನಾವು ಏನು ಕಾರ್ಯಕರ್ತರೆಲ್ಲ ಸೇರಿದ್ದೀವಿ ಈಗ ನಿಮ್ಗೆ ಗೊತ್ತಿರ್ಬೋದು.
ಹ್ಞೂ.
ಈಗ ಅವರು ಬಂದಮೇಲೆ ನಾನು ಮುಚ್ಚುಮರೇನಿಲ್ಲ, ರಾಜಣ್ಣವರು ಅವ್ರ ಶಾಸಕರು ಅವರು ಲಿಮಿಟಲ್ಲಿ ಮಾತಾಡಿದ್ರೆ ನಮಗೂ ಏನು ತೊಂದರೆ ಇಲ್ಲ. ನಾನು ಹೇಳೋದು ನಮ್ಮನ್ನೆಲ್ಲ ಹೆಂಗೆ ಕಡೆಗಣಿಸಿದ್ರು ಅಂತ ಗೊತ್ತು. ನೀವು ನಾಲ್ಕೈದು ವರ್ಷದಿಂದ ನಾವೆಲ್ಲ ಪಕ್ಷ ಕಟ್ಟಿ ಎಲ್ಲ ಮಾಡಿದ್ವಿ, ಯಾರು ಈ ಪಕ್ಷ ಕಾರ್ಯಕರ್ತರಿಗೆಲ್ಲ ಎಲ್ಲ ಹೋರಾಟ ಮಾಡಿ ಎಲ್ಲ ಮಾಡಿದ್ರು, ನಮ್ಮನ್ನೆಲ್ಲ ಹೆಂಗೆ ಕಡೆಗಣಿಸಿದ್ರು ಅಂತ ಗೊತ್ತು ಅಲ್ವಾ. ಆದರೂ ನಾವೇನು ಬಿ ಜೆ ಪಿ ಪಕ್ಷ ಬಿಟ್ಟು ಹೋಗಿಲ್ಲ, ಬಿ ಜೆ ಪಿ ಕಾರ್ಯಕರ್ತರಿದ್ದೀವಿ ನಾವು. ಇವತ್ತು ಅವ್ರ ಆಫೀಸಲ್ಲಿ ಕಾರ್ಯಕ್ರಮ ಬಿಟ್ಟು ಬೇರೆ ಎಲ್ಲೇ ಕಾರ್ಯಕ್ರಮ ಹೋದ್ರೆ ಬಿ ಜೆ ಪಿ ಕಾರ್ಯಕ್ರಮ ಕಾಣಿಸ್ಕೊತೀವಿ ನಾವೆಲ್ಲ. ಹಂಗಾಗಿ ನಾವೇನಂದ್ರೆ ಆ ಕಾರ್ಪೊರೇಟ್ ಸಿಸ್ಟಮ್ ಬೇಡ ಅಂತೇಳಿ ಅದನ್ನೆಲ್ಲ ಒಂದು ವರಿಷ್ಠ ಹತ್ರ ರಾಜಣ್ಣ ನೇತೃತ್ವದಲ್ಲೆಲ್ಲ ಸೇರಿ ಒಂದು ಏನು ನಾವು ವರಿಷ್ಠರಿಗೆ ಮುಟ್ಟಿಸಿದ್ವಿ. ಅವರು ಹೇಳಿದ್ದಾರೆ, ನೀವೇನು ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗೆ ಏನು ಇನ್ಚಾರ್ಜ್ ಇದ್ದಾರೆ ನಮ್ಮ ಭಾಗದವ್ರಿಗೆ ಎಲ್ಲರಿಗೂ ಒಂದು ವಿಷಯ ಮುಟ್ಟಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ರಾಜ್ಯವರೆಗೂ ತಗೊಳ್ಳೋಣ ಇದು ಅಂತೇಳಿ ನಾವು ಪ್ರಾರಂಭ ಮಾಡಿದ್ವಿ.
ಈಗ ಎಲ್ಲ ಗೊತ್ತಿರ್ಬೋದು ನಿಮಗೆ, ಎಲ್ಲಿ ಸ್ಟೇಟಿಂದ ಹಿಡಿದು ಎಲ್ಲಿಂದ ಹಿಡಿದು ಆಫೀಸ್ ಅನ್ನೋದು ಸಪ್ರೇಟ್ ಇರುತ್ತೆ, ಇಲ್ಲ ಬಾಡಿಗೆ ಇರುತ್ತೆ, ಎಲ್ಲ ಕಷ್ಟ ಪಕ್ಷದ ಕಚೇರಿ ಇರುತ್ತೆ. ಈಗ ಒಂದು ಸ್ವಂತ ಜಾಗದಲ್ಲಿ ಅವ್ರ ಲೀಡರ್ಶಿಪ್ ಇದ್ದಾಗ ಅವ್ರ ಸ್ವಂತ ಜಾಗದಲ್ಲಿ ಕೆಲವರು ಮುಜುಗರ ಇದ್ದೇ ಇರುತ್ತೆ. ಏನು ರಮೇಶಣ್ಣ?
ಹೌದು.
ಅದಕ್ಕೆ ನಾವೇನು ಹೇಳೋದಂದ್ರೆ ಈ ಪಕ್ಷನೂ ಹೊರಗಡೆ ಮಾಡಿ ಎಲ್ಲರೂ ಈಗ ಅವರೇ ಅವ್ರ ನಾಯಕತ್ವದಿಂದ ನಾವು ಇದು ಮಾಡ್ತಾ ಇಲ್ಲ, ಸಿಸ್ಟಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸಿಸ್ಟಮ್ ಚೆನ್ನಾಗಿಲ್ಲ, ಏನು ನಡವಳಿಕೆಗಳು, ಈಗ ಅವ್ನು ಬೇಡ ಇವನ್ ಬೇಡ ಅವ್ನ ಮನೋ ಮನೋಭಾವ ಇದೆಯಲ್ಲ, ಈಗ ಹಾಗಾದ್ರೆ ಅವ್ನು ಬೇಡ ಇವನ್ ಬೇಡ ಅಂದ್ರೆ ನಾವೆಲ್ಲ ಎಲ್ಲೋಗ್ಬೇಕು ಅಲ್ವಾ?
ಸರಿ ಸರ್, ಈಗ ಮುಂದಿನ
ಸಾಮೂಹಿಕ ನಾಯಕತ್ವದಲ್ಲಿ ಹೋಗ್ತೀವಿ, ಮುಂದಿನಲ್ಲಿ ಯಾರು ಹೈಕಮಾಂಡ್ ಟಿಕೆಟ್ ಕೊಡ್ತಾರೆ ಅವ್ರಿಗೆ ಹೋಗೋದು. ನಾವೇನು ಅವ್ರ ನಾಯಕತ್ವನೇ ಇದು ಮಾಡ್ತಾ ಇಲ್ಲ, ಸಿಸ್ಟಮ್ ಚೇಂಜ್ ಮಾಡಬೇಕು.
ಅಲ್ಲ, ಈಗ ಹೇಳಿದ್ರಿ ನೀವು ಅವ್ರ ನಾಯಕತ್ವ ಅಂತ, ಮುಂದೇನು ಅವ್ರ ನಾಯಕತ್ವದಲ್ಲೇ ಇರ್ತೀರಾ?
ಸಾಮೂಹಿಕ ನಾಯಕತ್ವದಲ್ಲಿ ಹೋಗ್ತೀವಿ, ಹೈಕಮಾಂಡ್ ಯಾರು ಟಿಕೆಟ್ ಕೊಡ್ತಾರೆ ಹೋಗಿ ಹೋಗ್ತೀವಿ.
ಹ್ಞೂ.
ಈಗ ನಾನು ಹೇಳೋ ಸಿಸ್ಟಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಇಲ್ಲಿ ನಡವಳಿಕೆಗಳು ಸಿಸ್ಟಮ್ ಇದೆಯಲ್ಲ, ಬೇರೆ ಕಡೆ ಇದ್ದಂಗೆ ಸಿಸ್ಟಮ್ ಇಲ್ಲ, ಇಲ್ಲಿ ಬಿ ಜೆ ಪಿ ಸಿಸ್ಟಮ್ ಥರ ಇಲ್ಲ ಇಲ್ಲಿ.
ನಿನ್ನೆ ವಾಟ್ಸಪ್ನಲ್ಲಿ ನಾನು ನೋಡಿದ ಸುದ್ದಿ ಪ್ರಕಾರ ಸ್ಥಳೀಯರಿಗೆ ಮಾತ್ರ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡಬೇಕು ಅಂತ ಒಂದು ನಿರ್ಣಯ ತಗೊಂಡಿದ್ದಾರೆ ಅಂತ ಒಂದು ಸುದ್ದಿ ನೋಡಿದೆ ನಾನು. ಅದು
ಕೆಲವರ ಅನಿಸಿಕೆ,
ಇಲ್ಲ ನಿರ್ಣಯ ತಗೊಳ್ಳೋದಿಲ್ಲ.
ನಿಜಾನ ಸುಳ್ಳ?
ಕೆಲವರ ಅನಿಸಿಕೆ,
ಕೆ ಕೆಲವು ಮುಖಂಡ ಕೆಲವು ಮುಖಂಡರ ಸಲಹೆಗಳು
ಸೂಚನೆ, ಸಲಹೆ ಸಲಹೆಗಳು.
ಸಲಹೆ.
ಹ್ಞೂ ಹ್ಞೂ
ಆ ರೀತಿ ಮಾತಾಡಿದ್ದಾರೆ. ನಾನು ಆಗಲೇ ಹೇಳಿದಲ್ಲ, ಕೆಲವರು ಅವರವರ ಅಭಿಪ್ರಾಯ ಕೆಲವು ತಿಳಿಸ್ಕೊಟ್ಟಿದ್ದಾರೆ. ಅದು ಭಾಳಷ್ಟು ನಾವಿಲ್ಲ, ಒಂದು ಇಬ್ಬರು ಮೂವರು ಮುಕ್ತವಾಗಿ ಆಯ್ತು.
ಮುಕ್ ಮುಕ್ ಮುಕ್ತವಾಗಿ ಚರ್ಚೆ.
ಅದು ಮಾ ಅದು ನಾನು ತೀರ್ಮಾನ ಮಾಡೋಕ್ಕಾಗಲ್ಲ, ನೀವು ತೀರ್ಮಾನ ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಅದು ನಮ್ಮ ಎಲ್ಲರ ಸಾಮೂಹಿಕ ಅಭಿಪ್ರಾಯ, ಸಾಮೂಹಿಕ ನಾಯಕದಲ್ಲಿ ಸ್ಥಳೀಯ ಕೊಡಬೇಕಾದ್ರೆ we have to accept it.
ಹೌದು, ಹೇಳಲೇಬೇಕು.
ಹೌದು.
ನೀವು ಕರೆದಿದ್ದೇನಕ್ಕೆ ಅಂತಾರೆ, ನೀವು ಹೇಳ್ತೀನಿ ಕೇಳೋಕ್ಕಾಗ್ತಾರೆ.
ಹಾಂ ಹೌದು. ಈಗ ನೀವು ಪತ್ರಿಕಾಗೋಷ್ಠಿಯಲ್ಲಿ ಏನು ಪ್ರಶ್ನೆ ಕೇಳಿದಾಗ ನಾವು ಸಮಾಜ ಉತ್ತರ ಕೊಡೋ ಶಕ್ತಿ ನನಗಿರಬೇಕು.
ಹೌದು,
ಹೌದು, ಕೆಲವ್ರ ಅಭಿಪ್ರಾಯ ಅದೇ ರೀತಿ ಇದೆ, ಕೆಲವ್ರ ಅಭಿಪ್ರಾಯ ಇನ್ನೊಂದು ಥರ ಇರ್ತದೆ, ಕೆಲವು ಅಭಿಪ್ರಾಯ ಅಲ್ಲ ಸ ಬೇರೆ ಬೇರೆ ಥರ ಇರ್ತದೆ. ಅವೆಲ್ಲ ವೈಯಕ್ತಿಕ ಹೇಳೋದು ಬೇಡಲ್ಲ.
ಬೇಡ ಬೇಡ.
ಒಬ್ಬೊಬ್ಬ ಅನಿಸಿಕೆಗಳು ಒಂದೊಂದು ಥರ ಇರ್ತದೆ.
ಹ್ಞೂ
ಒಬ್ಬನು ಒಂದಕ್ಕೆ ಹೆಚ್ಚು ಒತ್ತು ಕೊಡ್ತಾನೆ, ಒಬ್ಬನು ಇನ್ನೊಂದಕ್ಕೆ ಹೆಚ್ಚು ಹೆಚ್ಚು ಒತ್ತು ಕೊಡ್ತಾನೆ, ಕೆಲವು ಇನ್ನೊಬ್ಬನು ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡ್ತಾನೆ, ಕೆಲವು ಇನ್ನೊಂದು ಇನ್ನೊಂದು ಯಾವುದೋ ಒಂದು ಸ್ವಾರ್ಥಕ್ಕೆ ಹೆಚ್ಚು ಒತ್ತು ಕೊಡ್ತಾನೆ.
ಹೌದು.
ಇವೆಲ್ಲವನ್ನು ಪರಿಗಣಿಸಿ ನಾವು ರಾಜಕಾರಣ ಮಾಡಬೇಕಾಗುತ್ತೆ. ವೈಯಕ್ತಿಕಕ್ಕಿಂತ ಎಲ್ಲ ವಿಚಾರ ಒಬ್ಬೊಬ್ಬ ವ್ಯಕ್ತಿಯ ಮನೋಚಿಂತನೆಯನ್ನು, ಮನೋವಿಕಾಸ ಏನಿದೆ ಅಂತ ಅರ್ಥ ಮಾಡ್ಕೊಂಡು ನಾವು ಮಾಡಬೇಕು.
ಈಗ ರಮೇಶ್ ಅಣ್ಣ ಇಲ್ಲಿ.
ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಕೋನದಿಂದ ನಾನು ಬಿಜೆಪಿಗೆ ಸೇರ್ಪಡೆ ಆದೆ ಅಂತ ತಾವು ಈಗ ಹೇಳಿದ್ರಿ. ಆ ಒಮ್ಮೆ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ನೀವು ಅಭಿವೃದ್ಧಿ ವಿಷಯದಲ್ಲಿ ಏಳನೇ ಸ್ಥಾನದಲ್ಲಿ ಪಡೆದಿದ್ರಿ, ಇಲ್ಲಿ ರಾಜ್ಯದಲ್ಲಿ ಸಿದ್ದರಾಮಯ್ಯ
ಹಾಂ
ರಾಜ್ಯದಲ್ಲಿ.
ಸರ್ಕಾರ ಇದ್ರು ಕೂಡ. ಅದಾದ್ಮೇಲೆ ಸಂಘಟನೆ ವಿಚಾರದಲ್ಲಿ ಎಲ್ಲೋ ರಾಜಣ್ಣ ಎಡವಿದ್ರ ಅಂತ ಒಂದು. ಯಾಕಂತ ಹೇಳಿ ನೀವೇ ಈಗ ಬಿ ಪೊರ ಈಗ ನಮ್ಮ ದೇವರಾಜಣ್ಣ ಇರ್ಬೋದು, ಸಕ್ರಿಯವಾಗಿ ಬಿಜೆಪಿಯಲ್ಲಿ ಕನಕ ಪ್ರಸಾದ್ ಇರ್ಬೋದು, ನಿಮ್ ಜೊತೆ ಎಲ್ಲ ಬೆಂಬಲಿಗರು ಇರ್ಬೋದು, ನಾವು ಅಶ್ವತ್ಥಣ್ಣ ಎಲ್ಲ ಇರ್ಬೋದು. ಸಂಘಟನೆ ನಿಮ್ ಕೈಯಲ್ಲೇ ಇತ್ತಲ್ಲ, ನೀವ್ ಯಾಕೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಅಷ್ಟು ಸಕ್ರಿಯವಾಗಿ ತೊಡಗಿಸ್ಕೊಂಡಿಲ್ಲ? ಕೋಆಪರೇಟಿವ್ ಬ್ಯಾಂಕ್, ಕೋಆಪರೇಟಿವ್ ಸಹಕಾರಿ ಯೂನಿಯನ್ ಚುನಾವಣೆಯಲ್ಲಿ ಯಾಕೆ ತೊಡಗಿಸ್ಕೊಂಡಿಲ್ಲ? ಏನ್ ಪಂಚಾಯತ್, ಗ್ರಾಮ ಪಂಚಾಯತಿ ನೀವು ಕಾನ್ಸಂಟ್ರೇಷನ್ ಕೊಟ್ಟಷ್ಟು ಇತರೆ ಚುನಾವಣೆಗಳಲ್ಲಿ ಇನ್ನೊಬ್ಬರು ಬಿಟ್ರಿ, ನೀವು ನೀವೇ ನಿಮ್ಮದೇ ಆದ ಮಾಜಿ ಶಾಸಕರು, ನಿಮ್ಮದೇ ಆದ ನೆಲೆ ಇದೆ, ಪ್ರತಿಯೊಂದು ಊರಲ್ಲಿ ನಿಮ್ಮದೇ ಆದ ಒಂದು ಅಭಿಮಾನಿಗಳು ಹೊಂದಿದ್ದಾರೆ, ಸಂಘಟನೆ ವಿಚಾರದಲ್ಲಿ ಕಾರ್ಯಕರ್ತರು ಇದ್ದಾರೆ ಬಿಜೆಪಿ ಕಾರ್ಯಕರ್ತರು. ನೀವು ಯಾಕೆ ಚುನಾವಣೆ ಸಕ್ರಿಯವಾಗಿ ತೊಡಗಿಸ್ಕೊಂಡಿಲ್ಲ ಅಂತ?
ಅದಕ್ಕೆ ಕಾರಣ ಪ್ರಾರಂಭದಲ್ಲಿ ಹೇಳಿದೆ ನಾನು, ವಿಧಾನಸಭಾ ಚುನಾವಣೆವರೆಗೂ ನಾವೆಲ್ಲ ಚೆನ್ನಾಗೇ ಮಾಡಿದ್ವಿ. ಲೋಕಸಭಾ ಚುನಾವಣೆ ಎನ್ ಡಿ ಎ ಆದಮೇಲೆ ನಮ್ಮ ಇಲ್ಲೇನು ಅಭ್ಯರ್ಥಿಗಳಾಗಿದ್ದರು, ಪಕ್ಷದ ಪದಾಧಿಕಾರಿಗಳಿದ್ರು, ಅವರು ಎನ್ ಡಿ ಎದಲ್ಲಿ ಹೆಚ್ಚು ಅವ್ರಿಗೆ ಒತ್ತು ಕೊಟ್ಟರೆ ಹೊರತು ನಮಗೆ ಕೊಡಲಿಲ್ಲ ಕೊಡಲ್ಲ. ಆಮೇಲೆ ನಾನೊಬ್ಬ ಮಾಜಿ ಶಾಸಕನಾಗಿ ನಾನು ಪದೇ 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 ನಾನು ಹೇಳೋಕ್ಕೆ ನಾನು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಯಾರು ನೀನು ಅಷ್ಟೇ, ನಾವು ಯಾರು ಸಹಿಸೋದಿಲ್ಲ. ಅಲ್ಲಿ ಎಲ್ಲೋ ಒಂದು ಕಡೆ ಸ್ವಾಭಿಮಾನಕ್ಕೆ ಒಂದು ಚ್ಯುತಿ ಬಂದಾಗ ಅವರು ಕೂಡ ಆ ವಿಚಾರವನ್ನು ಏನು ಗ್ರಾಮ ಪಂಚಾಯತಿ ನಾಲ್ಕು ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ನಗರಸಭಾ ಚುನಾವಣೆಯಲ್ಲಿ ಇರ್ಬೋದು, ಅಥವಾ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಅಥವಾ ಕೋಆಪರೇಟಿವ್, ನನ್ನ ಯಾ ನಮ್ಮ ಪಕ್ಷದ ಮುಖಂಡರು ನನ್ನ ಯಾವುದೇ ರೀತಿಯಲ್ಲಿ ಸಂಪರ್ಕ ಮಾಡಲಿಲ್ಲ, ಯಾವುದೇ ರೀತಿಯಲ್ಲಿ ಅಭ್ಯರ್ಥಿಗಳು ಮಾಡಬೇಕಂತ ಹೇಳಿಲ್ಲ. ಅವರೇ ತೀರ್ಮಾನ ತಗೊಂಡು ಬೆರಳಿಡಿಕಷ್ಟು ಜನ ತೀರ್ಮಾನ ತಗೊಂಡು ನನ್ನ ಪ್ರಚಾರಕ್ಕೆ ಕರೆದ್ರು, ನನ್ನ ಬನ್ನಿ ಅಂದರು. ಆಗ ನಾನು ಇಲ್ಲ ನೀವು ಮಾಡಿ ಅಂತೇಳಿ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡದಿರ ನೀವು ಮಾಡಿ ಅಂತೇಳಿ ಅವ್ರಿಗೆ ಬಿಟ್ಬಿಟ್ಟೆ. ಆಗಲೇ ನನ್ನ ಮೇಲೆ ನಮ್ಮ ವರಿಷ್ಠರಿಗೆ ಅವರು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇಲ್ಲ, ಬರಲಿಲ್ಲ, ಇನ್ನೊಂದು ಮತ್ತಂತೇಳಿ ನನ್ನ ಮೇಲೆ ವರಿಷ್ಠ ದೂರು ಕೊಟ್ಟಿದ್ದಾರೆ. ಅವೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಮೊನ್ನೆ ನಮ್ಮ ನಾಯಕರಾದ ಡಾಕ್ಟರ್ ಕೆ ಸುಧಾಕರ್ ಅಂತ ಹೋಗಿ ಎಲ್ಲ ವರದಿ ಕೊಟ್ಟು ಬಂದಿದ್ದೀವಿ ಸರ್. ನಾನು ಸಕ್ರಿಯವಾಗಿ ರಾಜಕಾರಣದಲ್ಲಿದ್ದೀನಿ.
ಅಲ್ಲಲ್ಲ, ನಾನು ಸಕ್ರಿಯ ರಾಜಕಾರಣದಲ್ಲ,
ಆ ಪಕ್ಷ ಹಾಂ
ಪಕ್ಷ ಪಕ್ಷದ
ಸಂಘಟನೆ ವಿಚಾರ ತೊಡಗಿಸ್ಕೊಂಡಿಲ್ಲ ಅಂತ.
ಹೌದು, ಸಹಜ ಅಲ್ವಾ ಸರ್?
ಕಡೆಗಣಿಸಿದ್ರೆ ತೊಡಗಿಸ್ಕೊಂಡಿಲ್ಲ, ಇಲ್ಲಾಂದ್ರೆ ನೀವು ಸಕ್ರಿಯವಾಗಿ ತೊಡಗಿಸ್ಕೊಂಡು.
ಹೌದು, ಅವ್ರ ವೈಯಕ್ತಿಕ ಕಾರ್ಯಕ್ರಮ ಏನೇ ಕರೋ ಪ್ರತಿಯೊಂದು ಅಟೆಂಡ್ ಮಾಡ್ತಾ ಇದ್ದೀನಿ. ರಾಜಕಾರಣವಾಗಿ ಪಕ್ಷದ ಸಂಘಟನೆಯಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರನ್ನು ನಾನು ಗೌರವ ಇಲ್ದಾಗ ನಾನು ನನಗೂ ಕೂಡ ಅದು ಯಾವ ರೀತಿ ಅಂತ ಅದೇ ಪದೇ ಪದೇ N D A N D A ಅಂತ ಹೇಳ್ದಲ್ಲ, ಆ ಒಂದು ವಿಚಾರದಲ್ಲಿ ಅವರು ಎಲ್ಲೋ ಕಡೆ ನಮ್ಮ ರಾಜಣ್ಣವ್ರಿಗಿಂತ ವಿಶೇಷವಾಗಿ ನಮ್ಗೆ ಎನ್ ಡಿ ಎನೇ ಶಕ್ತಿ ಅಂತೇಳಿ ಅವರು ವರ್ತನೆ ಮಾಡಿದ್ದಾರೆ. ಆಗೆಲ್ಲ ಒಂದು ಕಡೆ ನನ್ನ ಮನಸ್ಸು ನೋವಾಗಿ ನೀವು ಹೇಳೋದಕ್ಕೆ ಸ್ವಲ್ಪ ಕೆಲವು ತಟಸ್ಥವಾಗಿರೋ ಏನಿಲ್ಲ. ನೀವು ಹೇಳಿದ ರೀತಿಯಲ್ಲಿ ನಿನ್ನೆ ನಾನು ಕೇವಲ ನಮ್ಮ ಹುಡುಗನ ನಮ್ಮ ಮುಖಂಡರೆಲ್ಲ ಮಾತಾಡಿ ಒಂದು ದಿವಸಕ್ಕೆಲ್ಲ ಫೋನ್ ಮಾಡಿ ಕರೆ ಮಾಡಿದಾಗ ಸುಮಾರು ಇನ್ನೂರೈವತ್ತು ಜನವರೆಗೂ ಬಂದಿದ್ರು. ಎಲ್ಲ ಪಂಚಾಯತಿ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು ಇದ್ದೇ ಬಂದಿದ್ರು. ಅಲ್ಲಿ ಏನು ಗೊಂದಲ ಇಲ್ಲ, ಏನು ಚರ್ಚೆ ಆಯ್ತು. ಈ ಕೆಲಸವನ್ನ ನೀವು ಸತತವಾಗಿ ಮಾಡಿ, ಸಂಘಟನೆ ಮಾಡಿ, ನಿಮ್ಮ ಶಕ್ತಿಯನ್ನ ನೀವು ಈ ಕ್ಷೇತ್ರಕ್ಕೆ ಕೊಡ್ತಿರೋ ಕೊಡುಗೆನೆಲ್ಲ ಉಳಿಸ್ಕೋಬೇಕಾದ್ರೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ, ನೀವು ಸಕ್ರಿಯವಾಗಿ ಮಾಡಿ, ನಾಳೆ ವರಿಷ್ಠರು ಏನು ತೀರ್ಮಾನಕ್ಕೆ ನಾವು ಭದ್ರಾಗಿರ್ಬೇಕು ಅಂತ ಹೇಳಿದ್ವಿ. ಹಿಂದೆ ನಾನು ಯಾಕೆ ಕೊಟ್ಟಂದ್ರೆ, ಹಿಂದೆ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಆಗಿನ ಮಂತ್ರಿಗಳು ಉಸ್ತುವಾರಂತ ಡಾಕ್ಟರ್ ಕೆ ಸುಧಾಕರ್ ಅವರು, ಆಮೇಲೆ ಸಂಘಟನೆ ಪ್ರಮುಖರು ಕೂತು ಚರ್ಚೆ ಮಾಡಿದ್ರೆ ನಾನು ಇಟ್ಟೆ, ನನಗೂ ಟಿಕೆಟ್ ಕೊಡಂದಾಗ ಹಲವಾರು ವಿಷಯಗಳು ಚರ್ಚೆ ಮಾಡಿದಾಗ ಫೈನಲಿ ಏನಾದ್ರು ಪಕ್ಷದ ತೀರ್ಮಾನಕ್ಕೆ ಬದ್ಧನಾಗಿರ್ತದೆ ಅಂತ ಹೇಳಿದ್ ನಿಜ. ನಾನು ಅವರು ಕೂಡ ಸಂಘಟಕರು. ಶಿಡ್ಲಘಟ್ಟ ತಾಲೂಕಲ್ಲಿ ಭಾರತೀಯ ಜನತಾ ಪಕ್ಷ ಶಕ್ತಿಯುತವಾಗಿ ಬೆಳೆದು ಐವತ್ಮೂರು ಜನ ಗ್ರಾಮ ಪಂಚಾಯತಿ ಬರಬೇಕಾದ್ರೆ ನೀನು ಮತ್ತು ನಿಮ್ಮ ಸಂಘಟಕರಿಂದ ಶಕ್ತಿ ನಮ್ಗೆ ಗೊತ್ತಿದೆ, ನಿಮ್ಮ ಶಕ್ತಿ ಏನು ನಾವು ಪಕ್ಷ ನಿಮ್ಮನ್ನು ಗುರುಸ್ತಾರೆ, ಪಕ್ಷ ನಿಮ್ಗೆ ಏನ್ ಬೇಕು ಕೊಡ್ತಂತ ಅವತ್ತು ಕೂಡ ನನಗೆ ಆಶ್ವಾಸನೆ ಕೊಟ್ಟರು. ಇಷ್ಟೆಲ್ಲ ಆದ್ಮೇಲೆ ನಾನು ಪಕ್ಷಕ್ಕೆ ಸಿದ್ಧಾಂತಕ್ಕೆ ಬದ್ಧನಾಗಿ ಅವತ್ತು ಆಯ್ತು ಅಭ್ಯರ್ಥಿ ನಾವು ಘೋಷಣೆ ಮಾಡೋ, ನಾನು ಕಾಯವಾಚ ಮನಸ ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು ಬೂತ್ಗೂ ಕರ್ಕೊಂಡೋಗಿ, ಅಂದ್ರೆ ನಮ್ಮ ಮೂವತ್ನಾಲ್ಕು ಗ್ರಾಮ ಪಂಚಾಯತ್ಗಳು ಬಿಟ್ಟು ನಾವೆಲ್ಲ ಓಡಾಡಿ ಮಾಡಿದ್ವಿ. ಆಗ ಜನ ಬೆಂಬಲ ಕೊಟ್ಟು ಹದಿನಾಲ್ಕು ಹದಿನೈದು ಹದಿನಾಲ್ಕು ಹದಿನೈದು ಸಾವಿರ ಓಟ್ ಕೊಟ್ಟರು. ಅದಾದ್ಮೇಲೆ ಎನ್ ಡಿ ಆದ್ಮೇಲೆ ಇವೆಲ್ಲ ಕೂಡ ಸಮಸ್ಯೆಗಳಾಗಿದ್ದವು. ಬಟ್ ಈ ಸಮಸ್ಯೆ ನಾನು ಯಾವತ್ತೂ ಯಾರ ಹತ್ರ ಹೇಳ್ಬೇಕು, ನಮ್ಮ ಕಾರ್ಯಕರ್ತರು ಚರ್ಚೆ ಮಾಡ್ತೀವಿ, ನಮ್ಮ ಮುಖಂಡರು ಚರ್ಚೆ ಮಾಡ್ತೀವಿ, ನಾ ವರಿಷ್ಠ ಗಮನಕ್ಕೆ ನಾನು ತಂದಿಲ್ಲ. ಆದ್ರೆ ನನ್ನ ಮೇಲೆ ವರಿಷ್ಠರಿಗೆ ಇವೆಲ್ಲ ವರದಿಗಳು ಕೊಟ್ಟಿದ್ದಾರೆ. ಇಷ್ಟ ಆಗಿದೆ ಸರ್.
ಅಲ್ಲ, ಈಗ ಈ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಈ ರೀತಿ ಗುಂಪುಗಳು ಗುಂಪುಗಳು ನೀವು ಮಾಡಿಕೊಂಡು ಅವ್ರು ನಮ್ಮನ್ನು ದೂದ್ರು, ನಮ್ಮನ್ನು ಕೇರ್ ಮಾಡಿಲ್ಲ ಅಂತ ಹೋದರೆ ಪಕ್ಷದ ಸಂಘಟನೆಗೆ, ಪಕ್ಷದ ಹಿತಾಸಕ್ತಿಗೆ ಧಕ್ಕೆ ಆಗೋದಿಲ್ವಾ? ಅದಕ್ಕೆ ಏನು ಮಾಡ್ತಾ ಇದ್ದೀರಿ ನೀವು?
ಆಗುತ್ತೆ ಅದ್ ಅಲ್ಲ, ಅದು ಅದಕ್ಕೆ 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 ಕರೆಕ್ಟ್ ಹೇಳಿ.
ಒಂದು ಕಡೆ ಕೂತ್ಕೊಂಡು ನೀವೇ ಚರ್ಚೆ ಮಾಡಬೇಕಲ್ವಾ?
ಅದಕ್ಕೆ ಅಧಿಕಾರದಲ್ಲಿ ಯಾರಿದ್ದಾರೆ? ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಇವೆಲ್ಲದಕ್ಕಿಂತ ಹೆಚ್ಚು ನಿನಗೆ ಗೊತ್ತು.
ಹ್ಞೂ
ಭಾರತೀಯ ಜನತಾ ಸಿದ್ಧಾಂತ ನಿನ್ಗೆ ಚೆನ್ನಾಗಿ ಗೊತ್ತು. ಈ ಭಾರತೀಯ ಜನತಾ ಪಕ್ಷದಲ್ಲಿ ಯಾರು ಅಧಿಕಾರದಿದ್ದಾರೆ, ಯಾರು ಪದಾಧಿಕಾರಿ ಅವರೇ ಸುಪ್ರೀಮು.
ಹ್ಞೂ
ಒಂದು ಬೂತ್ ಅಲ್ಲಿ ಬೂತ್ ಅಧ್ಯಕ್ಷ ಸುಪ್ರೀಮು, ಒಂದು ಮಂಡಲ ಅಧ್ಯಕ್ಷ ಮಂಡಲ ಅಧ್ಯಕ್ಷ ಸುಪ್ರೀಮು, ಪ್ರಧಾನ ಕಾರ್ಯದರ್ಶಿ ಅವರೆಲ್ಲ ಕೇಳಬೇಕು, ಜಿಲ್ಲಾಧ್ಯಕ್ಷ ಸುಪ್ರೀಮು.
ಹ್ಞೂ
ಆ ರೀತಿ ಇದ್ದಾಗ ಅದನ್ನೆಲ್ಲ ಗಮನಕ್ಕೆ ಬಂದಾಗ ಆ ಅಧಿಕಾರ ಕಟ್ಕೊಂಡಿದಾರಲ್ಲ, ಪದಾಧಿಕಾರಿ ಆಗಿದಲ್ಲ, they have to take initiation.
ಅವ್ರು ಕರೀಬೇಕು ನಿಜ.
ಜನ ಬೇಸರದಕ್ಕೋಸ್ಕರ, ಜನ ಬಹಳ ಅಸಡ್ಡೆ ಆ ಅಸಮಾಧಾನಕ್ಕೋಸ್ಕರ ನಾನು ಸುಧಾಕರ್ ಅಂತ ಅವರೇ ಕರೆದು ಕರೆದು ನಾನು ಹೋಗ್ತಾ ಇಲ್ಲ. ಇವತ್ತು ಹೇಳ್ತೀನಿ, ಅವ್ರ ಒಂದು ಮದುವೆಯಲ್ಲಿ ಸಿಕ್ಕಿ ಯಾಕೆ ರಾಜನ ಬರ್ತಾ ಅಂದಾಗ, ಆಯ್ತು ನಮ್ಮ ಮುಖಂಡರೆಲ್ಲ ನಿಮ್ಮನ್ನು ಭೇಟಿ ಮಾಡೋದು ಸಿಗ್ತಲ್ಲ ಅಂದಾಗ, ನಾನು ಡೆಲ್ಲಿ ಅದು ಅಂತ ಹೇಳಿದಾಗ ನಾಳೆ ಶನಿವಾರ ಕರ್ಕೊಂಬಂದಿದ್ದಕ್ಕೋಸ್ಕರ ಒಂದು ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಕರ್ಕೊಂಡು ಹೋಗಿದ್ದು ನಿಜ.
ಹ್ಞೂ ಪ್ರೆಸ್ ಮೀಟಲ್ಲಿದೆಯಾ?
ಆ ಹೋಗಿ ಬಂದ ಮಾದ ವಿಚಾರವನ್ನ ಪಂಚಾಯತಿಯ ಪ್ರತಿಯೊಂದು ನಾಲ್ಕರಿಂದ ಐದು ಜನ ಮುಖಂಡರು ತಿಳಿಸಬೇಕಂತ ಉದ್ದೇಶದಿಂದ ಆ ಸಭೆ ಕರೆದು ಈ ಕೆಲಸವನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಪ್ರಕಾರ ಜಿಲ್ಲಾಧ್ಯಕ್ಷ ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಮಂಡಲ ಅಧ್ಯಕ್ಷ ಇರ್ಬೋದು, ಮಂಡಲ ಪ್ರಧಾನ ಮಾಡಬೇಕಾಗಿತ್ತು, ಮಾಡಿಲ್ಲ ಸರ್. ಅದೇ ನನ್ನ ನೋವು, ಅದೇ ನನ್ನ ಕೊರಗು.
ಅಲ್ಲ, ನೀವು ಒಬ್ಬ ಮಾಜಿ ಶಾಸಕರು, ಪಕ್ಷದ ಹಿರಿಯ ಮುಖಂಡರಾಗಿ ಜಿಲ್ಲೆನಲ್ಲಾಗಲಿ ಅಥವಾ ತಾಲೂಕಿನಲ್ಲಿ ಪಕ್ಷದ ಜವಾಬ್ದಾರಿ ಏನು ಕೊಟ್ಟಿದ್ದಾರೆ ನಿಮಗೆ?
ಹಾ, ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಮೊನ್ನೆ ಒಂದು ಸಭೆಯಲ್ಲ, ಮೊನ್ನೆ ಒಂದು ಸಭೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಜನಾಕ್ರೋಶ ಸಭೆ ಕರೆದಿದ್ರು. ಅವತ್ತು ನಮ್ಮ ನಂದೀಶ್ ರೆಡ್ಡಿ ಬರ್ತಾ ಇದ್ರು, ನಾನು ಹೋಗಿದ್ದೆ ಚಿಕ್ಕಬಳ್ಳಾಪುರ. ಅವತ್ತು ರಾಜ್ಯ ಕಾರ್ಯದರ್ಶಿ ಮುನ್ರಾಜು, ಸಿಕಲ್ ರಾಮಚಂದ್ರಗೌಡ, ಆಮೇಲೆ ವೇಣುಗೋಪಾಲ್ ಚಿಂತಾಮಣಿ, ಮೂರು ಜನ ಕ್ಯಾಂಡಿಡೇಟ್ಗಳು. ನನ್ನ ಮಾತಿಗೆಲ್ಲ ಮಾತೇ ಒಂದೇ ಮಾತು ಹೇಳಿದೆ, ಅಲ್ಲ ಸರ್, ಅವತ್ತು ನಮ್ಮ ನಂದೀಶ್ ರೆಡ್ಡಿ ಬರಲಿಲ್ಲ, ಕೆ ಸುಧಾಕರ್ ಬರಲಿಲ್ಲ. ಇಡೀ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಹನ್ನೊಂದು ಜನ ಮಾಜಿ ಶಾಸಕರಿದ್ದೀವಿ. ಕೆಲವು ಮೂಲ ಬಿಜೆಪಿ ಇದೆ, ಕೆಲವು ವಲಸೆ ಬಂದಿದ್ದೀವಿ ನಾವೆಲ್ಲ ನಾವೆಲ್ಲ ವಲಸೆಗಾರರೇ. ಹನ್ನೊಂದು ಜನ ಗ್ರಾಮ ಪಂಚಾಯತ್ ಮಾಜಿ ಶಾಸಕರಿಗೆ ಇದುವರೆಗೂ ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ. ರಾಜ್ಯ ರಾಜ್ಯ ಪಕ್ಷದಲ್ಲಿ ರಾಜ್ಯ ಪದಾಧಿಕಾರಿಗಳಾಗ್ಬೋದು, ಜಿಲ್ಲಾ ಪದಾಧಿಕಾರಿಗಳಾಗ್ಬೋದು, ಇನ್ಯಾವುದಾದ್ರು ಉಸ್ತುವಾರಿ ಜವಾಬ್ದಾರಿ ಯಾವುದು ಕೊಟ್ಟಿಲ್ಲ. ನಿಮಗೆ ಗೊತ್ತಿದೆಯಲ್ಲ ಸ್ವಾಮಿ, ಒಂದು ಸಲ ಚುನಾವಣೆ ನಿಂತು ಒಬ್ಬ ಎಮ್ ಎಲ್ ಎ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಜನರ ಸೇವೆ ಮಾಡಬೇಕು, ಎಷ್ಟು ಜನಕ್ಕೆ ನಮಸ್ಕಾರ ಹಾಕಬೇಕು, ಎಷ್ಟು ಹಣ ಖರ್ಚು ಮಾಡಬೇಕು, ಎಷ್ಟು ಶ್ರಮ ಮಾಡಬೇಕು, ಎಲ್ಲವೂ ಗೊತ್ತಿದೆ. ಆದರೆ ನೀವು ಮುನ್ರಾಜ್ ಅವರು ಅವ್ರಿಗೆ ಬೆಳ್ತಾ, ಮುನ್ರಾಜ್ ಅವರೇ, ನೀವತ್ತು ರಾಜ್ಯ ಪ್ರಧಾನ ರಾಜ್ಯ ಕಾರ್ಯದರ್ಶಿಗಳು, ಇದುವರೆಗೆ ಯಾರಾದ್ರೂ ನೀವು ಯೋಚನೆ ಮಾಡಿದ್ದೀರಾ?
ಹನ್ನೊಂದು ಜನ ಇದ್ದೀವಿ ಸರ್.
ಹ್ಮ್
ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾಜಿ ಶಾಸಕ ಹನ್ನೊಂದು ಜನ ಇದ್ದೀವಿ. ಯಾರಿಗೂ ಒಂದು ಸ್ಥಾನಮಾನ ಕೊಟ್ಟಿಲ್ಲ, ಒಂದು ಜವಾಬ್ದಾರಿ ಕೊಟ್ಟಿಲ್ಲ. ಮೊನ್ನೆ ಕೂಡ ಜಿಲ್ಲಾ ಮಟ್ಟದ ಕಮಿಟಿಯಲ್ಲಿ ಚರ್ಚೆ ಮಾಡಿದೆ, ಮಾಡ್ತೀವಂತಾರೆ.
ಹ್ಮ್ ಹೈಕಮಾಂಡ್ ಗಮನಕ್ಕೆ ಹೋಗಿದೆ.
ಜಿಲ್ಲಾ ಮಟ್ಟದ ಹೇಳಿದ್ರು ಸರ್. ಈಗ ನೋಡಿ ರಮೇಶ್ ಅಣ್ಣವರೇ, ಪ್ರತಿಯೊಬ್ಬ ವ್ಯಕ್ತಿ ಪಕ್ಷ, ನಮ್ಮ ಕುಟುಂಬ, ನಿಮ್ಮ ಸಂಸಾರ ಚೆನ್ನಾಗಿದೆ, ಗಂಡ ಹೆಂಡತಿ ಮಕ್ಕಳು ಅಣ್ಣ ತಮ್ಮ ಚೆನ್ನಾಗಿರ್ಬೇಕು, ಏ ಎಲ್ಲರೂ ಸಮಾನ ನೋಡ್ಬೇಕು.
ಹೌದು,
ಯಜಮಾನ ಅಂದ್ರೆ ನಾನು ಒಬ್ಬನ ಚೆನ್ನಾಗಿ ನಾನು ಒಬ್ಬನ ಬಿಸಿ ಬಿಸಿ ತಿಂದ್ಬಿಟ್ಟು ಅವ್ನು ತಂಗ್ಲಾಕಂದ್ರೆ ಏನಾಗ್ತದೆ?
ಮನೆ ಒಡೆಯುತ್ತೆ.
ಹಾ, ರಾಜಕಾರಣನೂ ಅಷ್ಟೇ, ರಾಜಕಾರಣನೂ ಅಷ್ಟೇ. ನೀನು ನಿನ್ಗೆ ಅಧಿಕಾರ ಕೊಟ್ಟರೆ ನೀನು ರಾಜ್ಯ ಪ್ರಧಾನ ಕಾರ್ಯದರ್ಶಿನೋ ರಾಜ್ಯ ಉಪಾಧ್ಯಕ್ಷನೋ ಇನ್ನೊಂದಾಗಿದೆ, ಅಥವಾ ನಿನ್ನ ಗುಲ್ಬರ್ಗಕ್ಕೆ ಇನ್ಚಾರ್ಜೋ ಇವನ್ನ ಬಳ್ಳಾರಿಗೆ ಇನ್ಚಾರ್ಜೋ ಇನ್ನೊಬ್ಬ ತುಮಕೂರಿಗೆ ಹಾಕಿದ್ದಾರೆ. ಒಬ್ಬ ಮಾ ಇದೇ ಇವತ್ತು ನಾನು ನೆನ್ ನೆನ್ಕೋಬೇಕು ಸರ್. ನಳಿನ್ ಕುಮಾರ್ ಕಟೀಲು ನಾವು ಹೊಸ ಸೇರ್ಕೊಂಡಾಗ ನಮ್ಮ ಒಂದು ಎಂಟು ಜನ ಮಾಜಿ ಶಾಸಕರು ಕೂತ್ಕೊಂಡು ಮಾತಾಡಿದ್ವಿ. But he has given very good reply.
ಹ್ಮ್
ಒಬ್ಬ ಶಾಸಕನಾಗಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಸಮಯ ಆಗ್ತದೆ, ಅವ್ರಿಗೆ ಪಕ್ಷಕ್ಕೆ ತಗೊಂಡಾಗ ಅವ್ರನ್ನ ಗುರುತಿಸೋದು ನಮ್ಮ ಧರ್ಮ ಅಂತ ಹೇಳಿದ್ರು.
ಹೌದು.
ಆ ಧರ್ಮ ಯಾರೂ ಪಾಲನೆ ಮಾಡಿಲ್ಲ. ಇವರೇನು ನಾನು ಅಧಿಕಾರದಲ್ಲಿ ನಾನು ಪದಾಧಿಕಾರಿ, I will be happy, ನಾನು ಇದ್ರೆ ಸಾಕು ಅನ್ನೋದು ಇವತ್ತಿನ ರಾಜಕೀಯ ಸ್ಥಿತಿಗತಿಗಳಿದೆ ಸರ್. ನಾವೆಲ್ಲ ಅನ್ನೋದಿಲ್ಲ, ನಾನಿದ್ರೆ ಸಾಕು, ನಾನು ದಿನ ಬೆಳಗಾದ್ರೆ ನಮ್ಮ ವರಿಷ್ಠ ಯಾರಿದ್ದಾರೆ ವರಿಷ್ಠ ಹೋಗ್ಬೇಕು, ಮಾತಾಡಬೇಕು, ನಮಸ್ಕಾರ ಹಾಕ್ಬೇಕು, ಬರ್ಬೇಕಂತಿದ್ರೆ ಎಲ್ಲಿ ಸರ್? ನಿನ್ನೆಲ್ಲಿ ಗುರುಸ್ತಾರೆ, ನನ್ನೆಲ್ಲಿ ಗುರುಸ್ತಾರೆ?
ಸರ್, ಜಿಲ್ಲಾಧ್ಯಕ್ಷ
ರಾಮಚಂದ್ರೇಗೌಡರನ್ನ ಅವರಲ್ಲಿ, ಯಾಕಂದ್ರೆ ಈ ಪಕ್ಷದಲ್ಲಿ ತಾಲೂಕು ಜವಾಬ್ದಾರಿ ಇರುವಂತವ್ರು ಇದ್ದಾರೆ, ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರು ಇದ್ದಾರೆ, ಅವ್ರನ್ನು ಕರಿಬೋದಾಗಿತ್ತಲ್ಲ.
ಈಗ ನಾವು ಯಾರ ಮೇಲೆ ಹೋಗಿ ಎನ್ ಡಿ ಎ ಅಲ್ಲ ಅವ್ರು ಕರಿಬೇಕಾದ್ರೆ ನಾವು ಕಾದು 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 ಎನ್ ಡಿ ಎ ಆದ್ಮೇಲೆ ಅದೇ ಪದಾಧಿಕಾರಿ ನೋಡ್ರಿ, ಎನ್ ಇನ್ಮೇಲೆ ನನ್ನ ಎನ್ ಡಿ ಎ ಸಭೆ ಕರಿಬೇಡ್ರಿ, ಬಿಜೆಪಿ ಪಕ್ಷಕ್ಕೆ ಬರಂತ ಹೇಳಿದ್ನಿ. ಯಾಕಂತ ಬಂದು ನನ್ನ ಮಾತಾಡಿದ ಸ್ವಲ್ಪ ಹುಡುಕ್ಬೋದಾಗಿತ್ತಲ್ಲ. ಇದುವರೆಗೂ ಈವನ್ ಟಿಲ್ ಟುಡೇ, ಇವತ್ತು ಬೆಳಗ್ಗೆಯಿಂದ ನಿನ್ನೆಯಿಂದ ಐವತ್ತು ಜನ ಫೋನ್ ಮಾಡಿದ್ರು ನಮ್ಮ ಅಣ್ಣ, ನನಗೆ ಅವ್ರು ಫೋನ್ ಮಾಡಿದ್ರು, ಪದಾಧಿಕಾರಿಗಳು ಫೋನ್ ಮಾಡಿದ್ರು, ಯಾಕಪ್ಪ ಅಣ್ಣಿಂಗ್ ಮಾತಾಡಿದ್ರು, ನಾ ಇದ್ದಿಂದ ಯಾಕೆ ಜ್ಞಾಪಕ ಇರಲಿಲ್ಲ ಇವರೆಲ್ಲರೂ?
ಹ್ಮ್
ಯಾರು ಯಾರು ಪ್ರಾಬ್ಲಮ್ ಸಾಲ್ಬೇಕು, ಮನೆ ಯಜಮಾನ್ ಮಾಡಬೇಕು.
ಹೌದು.
ನಾನು ಮಾಜಿ ಶಾಸಕನು, ಬಟ್ ಕೀ ನಿಮ್ ಕೈ ಕೊಟ್ಟಿದ್ದೀವಿ, ಕಬ್ಬಿಣ ಕೀ ನಿಮ್ಮ ಹತ್ರ ಐತೆ, ನೀವು have to solve the problem.
ಹ್ಮ್ ಹ್ಮ್
ಎಷ್ಟು ಅದೇ ನಾನು ಕಲ್ಪನೆ ಮರ್ತ್ಬಿಟ್ಟಲ್ಲ.
ಹ್ಮ್
ಇಂಥವರು ಹತ್ತಾರು ಜನವಾಗಿ ನೋಡ್ರಿ, ಅಣ್ಣವ್ರು ಬರ್ತಾರೆ, ನೀವೇ ನೀವು ಕೂತ್ಕೊಂಡು ಮಾತಾಡಿ ಸಾಲ್ವ್ ಮಾಡಿ, ಹಾ ನಾಳೆ ಹೋಗ್ತೀನಿ, ನಾಳೆ ಹೋಗ್ತೀನಿ. ಇವಾಗ ಅದಕ್ಕೊಂದು ಒಬ್ಬ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರೆ ಒಂದು ವಾಟ್ಸಪ್ಪಲ್ಲಿ ಹಾಕವನೆ, ರಾಜಣ್ಣವರು ಮಾತಿಗೆ ಮುಂಚೆ ಅವ್ರಿಗೆ ಫೋಟೋ ಹಾಕ್ಬೇಕು, ಇವೆಲ್ಲ ಹೇಳಿದ್ರೆ ನಮ್ಮ ಇನ್ನೂ ವೀಕ್ನೆಸ್ ಆಗ್ತದೆ, ಹೇಳ್ಬಾರ್ದು.
ಅದು ಬೇಡ ಎಲ್ಲ.
ಅಂಥವೆಲ್ಲ ಇವ್ರು ಗಮನ ತಂದಾಗ they never bother to solve the problem.
hmm ಹ್ಮ್
ನಾನು ಎಕ್ಸ್ ಎಮ್ ಎಲ್ ಆಗಿ ಮೂವತ್ತೈದು ವರ್ಷ ಜನತಾ ದುಡ್ಡು ಏನೋ ಕೊಟ್ಟಿದ್ವಿ ಮಾಡಲಿ ಅಂತ ಹೇಳಿದ್ರೆ ಇವರು ಅವ್ನು ಯಾವ ಕೆಲಸ ಬರ್ತಾರೆ ಮಾತ್ರ ಅವ್ನ ಮಾತು ಕೇಳ್ಕೊಂಡು ನಾನು ಮಾತಾಡ್ತೀನಿ ಅಂತ ಅಲ್ಲಿಗೆ ಬಿಟ್ಬಿಡೋದು.
ಹ್ಮ್
ನಾಳೆ ಮಾತಾಡ್ತೀನಿ, ನಾಳೆ ಮಾತಾಡ್ತೀನಿ, ಅವಾಗ ನಾವೇ ತಾತ್ಸಾರ ಆಗಲ್ವಾ?
ಹ್ಮ್ ನಿಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ ಅಲ್ಲಿ.
ಅದೇ ಆಗಿರೋದು, ಇನ್ನೇನಿಲ್ಲ. ಹೇಳ್ತಾ ಇದ್ನಲ್ಲ.
ನಿಜ. ಹ್ಮ್.
ಸರ್, ಎಲ್ಲ ಪಕ್ಷಗಳಲ್ಲೂ ಕೂಡ ಸ್ವಲ್ಪ ಕಡೆ
ಈಗ ನೀವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಬಂದಿದ್ದೀರಿ. ಸುಧಾಕರ್ ಅವರು ನಿಮಗೆ ಕೊಟ್ಟು ಭರವಸೆ ಅಕಸ್ಮಾತ್ ಈಡೇರಿಸಲಿಲ್ಲ ಅಂದ್ರೆ ಮುಂದಿನ ನಿಮ್ಮ ನಿರ್ಧಾರ ಏನು?
ನಮ್ಮ ಕಾರ್ಯಕರ್ತ ಜನ ಇದ್ರೆ ನಾವು ಬಿಜೆಪಿಯಲ್ಲಿ ಇದ್ದೀವಿ. ಜ
ಅಲ್ಲ, ಈಗ ಇದೀರಿ, ಮುಂದೆ ತೀರ್ಮಾನ ಏನಾಗುತ್ತೆ?
ಇನ್ನು ಇನ್ನೇನು ತೀರ್ಮಾನ ಇಲ್ಲ, ಅದ್ರ ಬಗ್ಗೆ ನಾವು ಚರ್ಚೆನೂ ಇಲ್ಲ, ಕನಸು ಕೂಡ ಇಲ್ಲ. ನೀವೇ ನೀವೇ ಏನು ನಾವು ಸದ್ಯಕ್ಕೆ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಕೆಲಸ ಮಾಡ್ತೀವಿ, ಮುಖಂಡರಾಗಿದ್ದೀವಿ, ಮಾಜಿ ಶಾಸಕರಾಗಿದ್ದೀನಿ ನಾನು.
ನಿಷ್ಠ
ಇದೇ ಹಿಂದೆ ಇವತ್ತು ಇನ್ನೊಂದು ಬೈ ಅರ್ಧ ಹೇಳ್ತೀನಿ ಸರ್, ಇದೇ ಕ್ರಾಸ್ ಓಟಾದ ನಾನು ಸಿಟ್ಟಿಂಗ್ ಎಮ್ ಎಲ್ ಎ ಇದ್ದಾಗ ಬಹಳಷ್ಟು ಜನ ಅವತ್ತೇನು ಎಂಟು ಜನ ನಮ್ಮ ಜೊತೆಗಿದ್ದವರು ರಾತ್ರಿ ಹನ್ನೆರಡು ಗಂಟೆ ನಮ್ಮ ಜೊತೆ ಬೆಳಿಗ್ಗೆ ಓಟ್ ಕ್ರಾಸಿಂಗ್ ಮಾಡಿದ್ರು. ನನಗೆ ಕೈ ಹಿಡಿದು ಕೇಳ್ಕೊಂಡ್ರು, ನೆಕ್ಸ್ಟ್ ಟಿಕೆಟ್ ಅದು ಇದೆಲ್ಲ ಅಂದ್ರು. ಒಂದೇ ಮಾತು ಹೇಳಿದೆ, ನಾನು ಕುಮಾರಣ್ಣ ನಾಯಕತ್ವದಲ್ಲಿ ನಾನೆಲ್ಲೂ ಬರೋದಂತ ಹೇಳಿ ಬಂದ್ರು. ಇವತ್ತು ಅದನ್ನ ಎತ್ತಾಕ್ತಾರೆ. I very proud. ನನಗೆ ಟಿಕೆಟ್ ಕೊಡಲಿಲ್ಲ ಅವರು, ನಾನು ಹೋದೆ, ನಾನು ರಾಜಕೀಯ ಏನೋ that is secondary. ಪಕ್ಷ ನಿಷ್ಠೆ, ನಾಯಕತ್ವ ನಿಷ್ಠೆಗೆ ನಾನು ಭದ್ರಾಗಿರ್ತೀನಿ ಸರ್, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಅಲ್ಲ, ಈಗ ನಿಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರು ಅಂತ ನೀವೊಂದು ಇವತ್ತು ಸಭೆ ಮಾಡ್ತೀರಿ, ಇನ್ನೊಂದು ಈಗ ಅಧ್ಯಕ್ಷರಾಗ ಅವ್ರಿಗೂ ಎಲ್ಲೋ ಒಂದ್ ಕಡೆ ಪ್ರತಿಷ್ಠೆ ಇರುತ್ತಲ್ಲ, ನನ್ ಗಮನಕ್ಕೂ ತರ್ಬೋದಿತ್ತಲ್ಲಪ್ಪ ಒಂದ್ ಸಭೆ ಅನ್ನೋದು.
ಯಾ ಯಾಕೆ ನಿನ್ನ ಗಮನಕ್ಕೆ ತಂದು ನೀನೇನು ಮಾಡಿದೆ?
ಅದೇ ಯಾರು ತಂದವರು, ನೀವು ಅವ್ರು ಮಾತಾಡೇ ಇಲ್ಲ ಅಂತೀರಲ್ಲ.
ಯಾರು
ರಾಮಚಂದ್ರ ಗೌಡ್ರು ಅವ್ರು ನಾವು ಮಾತಾಡೇ ಇಲ್ಲ.
ಅಲ್ಲ ಸಾಹೇಬ್ ಸಾಹೇಬ್ರ ಬಾಗ್ಲೇ ಹೇಳಿ ಬಿಜೆಪಿ ಸಿದ್ಧಾಂತ
ಅದನ್ನೇ ನಾನು ಹೇಳ್ತಾ ಇರೋದು, ಕನ್ಕ್ಲೂಡ್ ಮಾಡ್ಬಿಡಿ, ಹೆಸರು ಸಮೇತ ಹೇಳ್ಬಿಡಿ, ನಮಗೆ ಗೊಂದಲ ಹೇಳ್ಬೇಡಿ, ಗೊಂದಲ ಬೇಡ ಸರ್.
ಹೌದು, ಯಾವ ಸಮಸ್ಯೆಗಳು ಇರೋದಿಲ್ಲ.
ಯಾರ ಮೇಲೆ ಆರೋಪ ಮಾಡ್ತೀರಿ ಸ್ಪಷ್ಟವಾಗಿ ಹೇಳ್ಬಿಡಿ.
ಇಲ್ಲ, ಅವೆಲ್ಲ ಬೇಡ sir. N D A N D A ಅಂತ ಹೇಳ್ತಾ ಇದ್ದಲ್ಲ ನೀನು ಪದೇ ಪದೇ ನಾನು ಅದೇ ಹೇಳೋದು ನಾನು.
ಎನ್ ಡಿ ಎ ಅಂದಮೇಲೆ ಎಲ್ಲ
ಎನ್ ಡಿ ಎ ಅಂದ್ಮೇಲೆ ಈಗ ಈಗ ಅವ್ರು ಮಾಡ್ಬೇಕು ಇಲ್ಲ ಇವ್ರು ಮಾಡ್ಬೇಕು, ನಿಮ್ ಪಕ್ಷದ ಒಳಗಿರೋ ಸಮಸ್ಯೆನ ಬೇರೆ.
ನಮ್ಮ ಪಕ್ಷ ನಮ್ಮ ಸಮಸ್ಯೆನೇ ಇಲ್ಲ, ನಾವು ಭಾರತೀಯ ಜನತಾ ಪಕ್ಷನೇ.
ಹೌದಾ?
ಯಾರು ಯಾರು ಜವಾಬ್ದಾರಿ ಕಟ್ಕೊಂಡಿದಾರೋ, ಮನೆ ಯಜಮಾನ್ತನ ಯಾರು ಕಟ್ಕೊಂಡಿದಾರೋ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವ್ರು ಮಾತಾಡ್ಬೇಕು.
ಹ್ಮ್.
ಕರೆ ಯಾರೇ ಕರೆದ್ರೆ I ready to accept, ಹೋಗ್ತೀನಿ. ಮತ್ತೆ ಯಾರಾದ್ರೂ ವ್ಯವಸ್ಥೆ ಅದೇ ನಾನು ಮೂರು ತಿಂಗಳಿಂದ ಸುಧಾಕರ್ ಮನೆಗೆ ಹೋಗ್ದಿದ್ದಕ್ಕೋಸ್ಕರ, ಮೊನ್ನೆ ಮದುವೆ ಸಿಗ ಕರೆದಿದ್ದಕ್ಕೋಸ್ಕರ ಮೊನ್ನೆ ಹೋದೆ, ಅದು ಇನ್ನೂ ಹೀಗೆ ಇರ್ತಾ ಇದ್ದೆ. ನನ್ನ ಜನರ ಬಗ್ಗೆ ಮಾತಾಡ್ಕೊಂಡು ಕಷ್ಟ ಸುಖ ನೋಡ್ಕೊಂಡು ಹೇಳೋದು. ಇವತ್ತೇ ನಮ್ದು ಸರ್ಕಾರ ಎಲ್ಲ ನಾವೇನು ಅನುದಾನ ತಂದು ಕೊಡೋಕ್ಕಾಗಲ್ಲ, ಅಥವಾ ಜನ ಕಷ್ಟ ಏನು ಕಷ್ಟ ಸುಖ police station, taluk office, A C office, D C ಹೋಗಿ ಮಾತಾಡ ಆ ಕೆಲಸ ಇವತ್ತು ಸಕ್ರಿಯವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಬ್ರದರ್.
ಸರ್, ಸಹಜವಾಗಿ ನಿಮ್ಮ ವ್ಯಕ್ತಿಗತ ಬದುಕಿನಲ್ಲಿ ರಾಜಕೀಯಕ್ಕೆ ಬಂದಾಗ ಇತ್ತೀಚೆಗೆ ಬಿ ಜೆ ಪಿಯಲ್ಲಿ ಭಿನ್ನಮತ ವೈಮನಸ್ಸು ಐತೆ ಅಂತ ವಿಚಾರ ಗೊತ್ತಾದ ಮೇಲೆ ಕಾಂಗ್ರೆಸ್ನವರು ನಿಮ್ಮನ್ನು ಆಹ್ವಾನ ಮಾಡಲಿಕ್ಕೆ ಸಿದ್ಧರಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಹಾಂ ಸರ್, ಈಗ ಸಮಾಜದಲ್ಲಿ ಆಗು ಹೋಗುಗಳು, ಮಾತುಕತೆ, ಚರ್ಚೆಗಳಿಗೆ ನಾನು ಏನು ಹೇಳೋಕ್ಕಾಗಲ್ಲ, ನಾನೇನು ಹೇಳೋಕ್ಕಾಗಲ್ಲ.
ನಿಮ್ಮ ಅಧಿಕೃತವಾಗಿ ಚರ್ಚೆಗಳು ನಡೆಯುತ್ತೆ, ಅಧಿಕೃತವಾಗಿ ನಿಮ್ಮನ್ನ ಸಂಪರ್ಕ ಮಾಡ್ತಕ್ಕಂಥ, ಆಹ್ವಾನ ಮಾಡ್ತಕ್ಕಂಥ ಕೆಲಸಗಳು ನಡೆದಿದೆಯಾ ಕಾಂಗ್ರೆಸ್ ಇಲ್ಲ?
ಅದು ಅಧಿಕೃತವಾಗಿ ಏನೂ ಚರ್ಚೆ ಆಗಿಲ್ಲ ಈಗ. ಇಲ್ಲ, ಏನು ಮಾಡಿಲ್ಲ.
ನಾಲ್ಕೈದು ವೇದಿಕೆಯಲ್ಲೂ ಕಾಣಿಸಿದ್ರ. ಮತ್ತೆ ಮಾಜಿ ಶಾಸಕರು ಬಚ್ಚೇಗೌಡರು ಮನೆಗೆ ಬೇರೆ ಹೋಗಿದ್ದೀರ ಅಲ್ಲೇ.
ಮಾಜಿ ಶಾಸಕರು ಬಿ ಎನ್ ಬಚ್ಚೇಗೌಡ್ರ, ಚಿಕ್ಕಬಳ್ಳಾಪುರ ಬಚ್ಚೇಗೌಡ್ರ
ಬಚ್ಚೇಗೌಡರು ಮನೆಗೆ ಒಂದ್ಸಲ, ಹಾಂ ಒಂದ್ಸಲ ಹೋಗಿದ್ದೆ, ಎಲ್ಲ ಫೋಟೋ ನೋಡಿದೆ. ಹಾಂ, ಅಲ್ಲ ಅಲ್ಲ, ಹೊಸಕೋಟೆ ಅಲ್ಲ, ಚಿಕ್ಕಬಳ್ಳಾಪುರ, ಮಾಜಿ ಕುಪ್ಪಳ್ಳಿ ಬಚ್ಚೇಗೌಡರು.
ಇಲ್ಲ, ಹೊಸಕೋಟೆ, ಚಿಕ್ಕಬಳ್ಳಾಪುರ.
ಹಾಂ, ಯಾವುದೊಂದು ನೋಡಿದೆ ಫೋಟೋ ಒಂದು ಒಂದು
ನಾನು ಯಾವಾಗ ಅದು ಹೋಗಿದ್ದೀನಿ.
ಇಲ್ಲ ಇಲ್ಲ ಅಲ್ಲ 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 ಅವ್ರ ಮನೆಗೆ ಹೋಗಿದ್ದು ಯಾವಾಗ ಗೊತ್ತಾ? ಅದು ಹೇಳ್ತೀನಿ. ಎಂ ಪಿ ಚುನಾವಣೆ ಇತ್ತಲ್ಲ, ಎಂ ಎಲ್ ಎ ಚುನಾವಣೆ, ಅವರು ಕಾಂಗ್ರೆಸ್ ಹೋಗ್ತಾರೆ ಅಂತೇಳಿ ಬಂದಾಗ ನಮ್ಮ ವರಿಷ್ಠರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ರಾಜಣ್ಣ ಬಚ್ಚೇಗೌಡ ಹೋಗಿ ಸ್ವಲ್ಪ ಮಾತಾಡೋ ಹೋಗೋದು ಬೇಡ ಅಂತ ಹೇಳಿದಾಗ ಅವರ ಸಂಧಾನಕಾರನಾಗಿ ಆ ಫೋಟೋ ಬಂದಿರ್ಬೇಕು.
ಕನ್ವಿನ್ಸ್ ಮಾಡಿ
ನಾನು ಬಚ್ಚೇಗೌಡ ಕೂತ್ ಮಾತಾಡ
ಗೊತ್ತಾಯ್ತು ಗೊತ್ತಾಯ್ತು.
ರೀಸೆಂಟಾಗಿ ನೋಡಿದೆ ಸರ್, ಅದಕ್ಕೆ.
ಇಲ್ಲ, ರೀಸೆಂಟ್ ರೀಸೆಂಟ್ ನೋಡಿ
ರೀಸೆಂಟಾಗಿ ಅಲ್ಲ,
ಅದು ರೀಸೆಂಟ್ ಆಗಿರುತ್ತೆ ಅಣ್ಣ, ರೀಸೆಂಟ್ ಆಗಿರುತ್ತೆ
ನಾನು
ರೀಸೆಂಟಾಗಿ ಹಾಕಿದ್ದಾರೆ.
ಅಲ್ಲ, ರೀಸೆಂಟ್
ಬಂದಿತ್ತು,
ಹಾಕಿರ್ಬೋದು.
ಆಗಿರುತ್ತೆ.
ನೋಡಿದೆ.
ಇಲ್ಲ, ಅದು ಅದು ಡಾಕ್ಟರ್ ಡಾಕ್ಟರ್
ರಮೇಶ್ ಹಾಕಿದ್ದಾರೆ.
ಹಳೇದು ಹೊಸದಾಗಿ.
ಕಲಾಕಾರರಲ್ಲ
ರೀಸೆಂಟ್.
ಅಷ್ಟೇ.
ಇದ್ರಲ್ಲಿ ಲಾಸ್ಟ್ ಒಂದೇ ಒಂದು ಕನ್ಕ್ಲೂಡ್. ಭಾರತೀಯ ಜನತಾ ಪಕ್ಷದ ಅಬಾಧಿತವಾಗಿ ರಾಜಣ್ಣವರು ಅವ್ರ ಹಿಂದ್ಗಡೆ ಇರೋರು ಇದ್ದೀವಿ, ಭಾರತೀಯ ಜನತಾ ಪಕ್ಷದಲ್ಲೇ ಇರ್ತೀವಿ. ಅಂಡರ್ಲೈನ್ ಮಾಡ್ಕೊಳ್ಳಿ ದಯವಿಟ್ಟು. ಸ್ವಲ್ಪ ಅಲ್ಪ ಸ್ವಲ್ಪ ಆಗಿದೆ. ನಮ್ಮ ಹಿಂದ್ಗಡೆ ಇದ್ದವರು ಅವರು ಶಾಸಕರಾಗಿ ಕೊಟ್ಟಿರೋದು, ರಾಜಕೀಯ ಜೀವನದಲ್ಲಿ ಕೊಟ್ಟಿರೋರ್ನೆಲ್ಲ ಕರೆದೊಂದು ಸಭೆ ಮಾಡಿದ್ದೀವಿ. ಅಷ್ಟು ಬಿಟ್ಟರೆ ಇದಕ್ಕೆ ಬೇರೆ ಅನ್ಯತಾ ಏನೇನೋ ಇದು ಮಾಡೋದು ಬೇಡ. ಅಲ್ಪ ಸ್ವಲ್ಪ ತಪ್ಪುಗಳಾಗಿರೋದು ಸಹಜ. ಇದಕ್ಕೆ ನಾನು ಕೂಡ ಅವ್ರನ್ನ ಸರಿ ಮಾಡ್ಕೊಳ್ಳ ಅಂತ ಹೇಳಿರೋದು ನಿಜ. ರಾಜಣ್ಣವ್ರಿಗೂ ನೀವೇನಾರು ಇದ್ರೆ ತಪ್ಪು ಸರ್ ರಾಜ ಸರಿ ಮಾಡ್ಕೊಳ್ಳ ಅಂತ ಹೇಳಿರೋದು ನಾನು ನಿಜ. ಇದು ಸರಿ ಹೋಗ್ತದೆ, ಸುಧಾಕರ್ ಅವರು ಸರಿ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತೀವಿ, ಶಿಸ್ತಿನ ಸಿಪಾಯಿಗಳಲ್ಲಿ ಇರ್ತೀವಿ. ಇದು ಕನ್ಕ್ಲೂಡ್.